ಹಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ನಾನು ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿ ನೋಡಿ. ಈಗ ಟೈಮ್ ಅಂದರೆ 6:30 ಗಂಟೆ ಆಗ್ಯದ. ಈಗ ನೋಡಿ ಜಳಕ ಆಗ್ಯದ, ದೇವ್ರ ಪೂಜೆ ಅವೆಲ್ಲ ಮಾಡೀನಿ. ಈಗ ನೋಡಿ ಕಸ ಮುಸ್ರಿ ಅವೆಲ್ಲ ಆಗ್ಯದ, ರಂಗೋಲಿ ಅವು ಹಾಕಿದ್ದು ಆಯಿತು, ಎಲ್ಲ ಕೆಲಸ ಆಗ್ಯದ. ಈಗ ನೋಡಿ ಫ್ರೆಂಡ್ಸ್, ನಾನು ಅಡ್ಗೆ ಮಾಡ್ಬೇಕಂತ ಮಾಡೀನಿ. ಈಗ ನೋಡಿ ಫ್ರೆಂಡ್ಸ್, ನಾನು ಅಕ್ಕಿ ಇಲ್ಲಿ ರಾತ್ರಿ ನೋಡಿ ನೆನಾಕಿ ಇಟ್ಟಿದ್ದೀನಿ. ಅಕ್ಕಿ ಮತ್ತು ಉದ್ದಿನ ಬ್ಯಾಳಿ ಸ್ವಲ್ಪ ಹಾಕಿ ನೆನಾಕಿ ಇಟ್ಟಿನಿ. ಈಗ ನೋಡಿ ನಾನು ಕೊಬ್ಬರಿ ಹಾಕಿ ದೋಸೆ ಮಾಡಾಕ್ತೀನಿ ಫ್ರೆಂಡ್ಸ್. ಇವತ್ತು ಹುಡುಗರಿಗೆ ಟಿಫಿನ್ಗೆ. ಇದನ್ನ ರುಬ್ಕೋಬೇಕು ಫ್ರೆಂಡ್ಸ್, ಆಮೇಲೆ ನಿಮ್ಗೆ ಶೇರ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ನೋಡಿ ಕೊಬ್ಬರಿನೇ ಎಲ್ಲ ಕಟ್ ಮಾಡ್ಕೊಂಡಿನಿ ಪೀಸ್ ಪೀಸ್ ಈ ಥರ. ನೋಡಿ ಇಲ್ಲಿ ಶೇಂಗಾ ಕಾಳು ಮತ್ತು ಕೊತ್ತಂಬರಿ ತೊಗೊಂಡಿನಿ, ಎರಡು ಮೆಣಸಿನ್ಕಾಯಿ ತೊಗೊಂಡಿನಿ ಚಟ್ನಿ ಮಾಡ್ಲಾಕ. ಈಗ ನೋಡಿ ಫ್ರೆಂಡ್ಸ್, ನಾನು ಅಕ್ಕಿನ ಈಗ ರುಬ್ಕೊಂಡು ಬರ್ತೀನಿ. ಈಗೆಲ್ಲ ಇದು ರೆಡಿ ಮಾಡ್ಕೊಂಡಿನಿ ನೋಡಿ ಫ್ರೆಂಡ್ಸ್. ಈಗಂತ್ರ ಹುಡುಗರಿಗೆ ಸಾಲಿಗೆ ಟೈಮ್ ಆಗ್ತಾವ ಬಂದು ನಮ್ಮ ಹುಡುಗರು ಇಲ್ಲಿ ಹೊರಗೆ ಜಳಕ ಮಾಡಾಕತ್ತಾರ ಫ್ರೆಂಡ್ಸ್. ಜಳಕ ಮಾಡಿ ಬರೋಣ, ಅವ್ರಿಗೆ ನಾಷ್ಟ ಅವು ಮಾಡ್ಕೊಡ್ಬೇಕು. ಹೊರಗೆ ರೊಕ್ಕ ಬೇಡಾಕತ್ತಾನ ನೋಡಿ ಫ್ರೆಂಡ್ಸ್. ನಾನು ಇಲ್ಲಿ ನೋಡಿ ರುಬ್ಲಾಕ್ ತಗೊಂಡ್ ಬಂದೀನಿ. ಇಲ್ಲಿ ಮಿಕ್ಸರ್ ಜಾರಿಗೆ ಹಾಕ್ಲಾಕತ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ನಾನು ಇಲ್ಲಿ ಅಕ್ಕಿನ ರುಬ್ಕೊಂಡಿನಿ. ಈಗ ನೋಡಿ ಕೊಬ್ಬರಿ ಮತ್ತು ಕೊತ್ತಂಬರಿ ರುಬ್ಬಿನಿ. ಇದ್ರೊಳಗೆ ಅಕ್ಕಿ ಒಳಗೆ ಹಾಕ್ಲಾಕತ್ತೀನಿ ಫ್ರೆಂಡ್ಸ್. ಅಂದರೆ ಇದು ರಾತ್ರಿ ಮಿಕ್ಸರ್ ಜಾರಿಗೆ ಹಾಕಿ ರುಬ್ಬಿ ಇಟ್ಟಂದ್ರೆ ಫ್ರೆಂಡ್ಸ್ ನೋಡಿ ಅದು ಎಲ್ಲ ಚಟ್ನಿ ಎಲ್ಲ ಹೊರಗೆ ಬೀಳ್ತಾವ ಕೊಬ್ಬರಿದ. ಅದ್ರ ಸಲುವಾಗ ಈಗ ಇದಕ್ಕೆ ಏನು ಮಾಡ್ಬೇಕು, ಅವಾಗಿಂದ ಅವಾಗೆ ರುಬ್ಬಿ ಅವಾಗೆ ಮಾಡ್ಬೇಕು ಫ್ರೆಂಡ್ಸ್. ದೋಸೆನ ಈ ಥರ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬೇಕು. ನೋಡಿ ಫ್ರೆಂಡ್ಸ್, ಇದನ್ನ ಇಡ್ತೀನಿ. ಈಗ ನೋಡಿ ಫ್ರೆಂಡ್ಸ್, ನಾನು ಚಟ್ನಿ ರುಬ್ಕೋತೀನಿ. ಇಲ್ಲಿ ಕೊತ್ತಂಬರಿ ಎಲ್ಲ ತೊಗೊಂಡು ನೋಡಿ, ಇಲ್ಲಿ ಎರಡು ಕಾಯಿ ಅಷ್ಟಿದೆ. ಈ ಮೂರು ಕಾಯಿನ ಹೊಡ್ಕೊಂಡಿನಿ ನಾನು, ಅದ್ರೊಳಗೆ ಒಂದು ಕಾಯಿ ಹಾಕೀನಿ. ಇಲ್ಲಿ ಎರಡು ಕಾಯಿಂದ ಚಟ್ನಿ ಮಾಡಾಕ್ತೀನಿ ಫ್ರೆಂಡ್ಸ್. ಇಲ್ಲಿ ಎರಡು ಮೆಣಸಿನ್ಕಾಯಿ ಹಾಕ್ಲಾಕತ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ನಮ್ಮ ತವ್ರ ಮನೆಯಿಂದ ಸೀತಾಫಲಕಾಯಿ ಕಳ್ಸ್ಯಾರ ನಮ್ಮ ಅಪ್ಪ ಅವರು ನಿನ್ನೆ. ನೋಡಿ ನಮ್ಮ ಹುಡುಗರು ಹೆಂಗೆ ಹಣ್ಣು ಆಗ್ಯಾದ ಹಣ್ಣು ತೆಗಿಲಾಕ್ತಾರ ನೋಡಿ. ಈಗ ನೋಡಿ ಸ್ಕೂಲಿಗೆ ರೆಡಿ ಆಗ್ಯಾಳ ನಮ್ಮ ಅಂಕಿತಾನ್ ರೆಡಿ ಆಗ್ಯಾಳ, ನಮ್ಮ ಅರ್ಪಿತಾನ್ ರೆಡಿ ಆಗ್ಯಾಳ. ಈಗ ನಾನು ದೋಸೆ ಮಾಡ್ಬೇಕು ಫ್ರೆಂಡ್ಸ್. ನಮ್ಮ ಮನೆ ಒಳಗೆ ಕತ್ತಲು ಹಂಗಿದೆ ಅಂದರೆ ಮಾಡುವಂದಾಗ್ಲಾಗ್ತಾರೆ ಫ್ರೆಂಡ್ಸ್. ನೋಡಿ ಮಾಡಾದ ಹೊರಗೆ ನೋಡಿ ಫ್ರೆಂಡ್ಸ್, ಹಣ್ಣನ್ನು ತಿನ್ನಾಕ್ತಾರೆ ನೋಡಿ. ನೋಡಿ ಫ್ರೆಂಡ್ಸ್, ನಾನು ಇಲ್ಲಿ ಹಂಚಿ ಇಟ್ಟಿದ್ದೀನಿ.
ಇದು ಎಷ್ಟದ ಅವ್ರ ಕಡೆ
ಈಗ ನೋಡಿ ಫ್ರೆಂಡ್ಸ್, ಇವು ತವಿನ ಬಿಸಿ ಆದ್ಮೇಲೆ ಸ್ವಲ್ಪ ಎಣ್ಣೆ ಹತ್ರ ಹಾಕ್ತೀನಿ, ಸ್ವಲ್ಪ ಎಣ್ಣೆ.
ನೋಡಿ ಫ್ರೆಂಡ್ಸ್, ನಮ್ಮ ಕುಮಾರ್ ಎಷ್ಟು ಸೀತಾಫಲಕಾಯಿ ತೊಗೊಂಡ ನೋಡಿ. ಅವನೇ ರೆಡಿ ಆಗಿಲ್ಲ ಫ್ರೆಂಡ್ಸ, ಇವರೆಲ್ಲರೂ ರೆಡಿ ಆಗ್ಯಾರ. ಈಗ ನೋಡಿ ಫ್ರೆಂಡ್ಸ, ನಾನು ದೋಸೆನ ಹಾಕ್ಲ. ಇದ್ರೊಳಗೆ ಉಪ್ಪು ಹಾಕೀನಿ ಫ್ರೆಂಡ್ಸ. ಅದೇ ಸೋಡಾ ಹಾಕ್ಬೇಕು, ನಾನು ಸೋಡಾ ಹಾಕಲ್ಲ. ಇದಕ್ಕೆ ಭಾಳ ತೆಳಗೆ ಮಾಡಬಾರ್ದು ಫ್ರೆಂಡ್ಸ, ದಿಪ್ಪೆ ಇರಬೇಕು. ನೋಡಿ ಫ್ರೆಂಡ್ಸ, ದೋಸೆ ಅಂತ ಮಸ್ತ್ ರೆಡಿ ಆಗ್ಯದ ಫ್ರೆಂಡ್ಸ್. ನೋಡಿ, ಹುಡುಗರು ಯಾವ ಥರ ಬೀಳುತ್ತೆ ಫ್ರೆಂಡ್ಸ್, ಆ ಥರ ಟಿಫಿನ್ಗೆ ನಾನು ಮಾಡ್ತೀನಿ. ಪ್ರತಿದಿನ ಒಂದೊಂದು ಐಟಮ್ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ಅಂದರೆ ಅವ್ರಿಗೆ ಒಂದೇ ನಾಷ್ಟ ಉಪ್ಪಿಟ್ಟು ಅಂತೂ ಯಾವತ್ತೂ ಹಾಕಲ್ಲ ಫ್ರೆಂಡ್ಸ್. ಉಪ್ಪಿಟ್ಟು ಅವಲಕ್ಕಿ ಯಾವಾಗಲೂ ಹಾಕಬಾರ್ದು. ಅದು ಹುಡುಗರಿಗೆ ನಾವು ತಿನ್ನಕ್ಕೆ ಹಾಕ್ದಂದ್ರೆ ಹುಡುಗರು ಬೆಳಿತಾರೆ ಫ್ರೆಂಡ್ಸ್. ಅದ್ರ ಸಲುವಾಗಿ ನಾನು ಯಾವಾಗಲೂ ಬೇಜಾರಾಗಲ್ಲ ಹುಡುಗರಿಗೆ ಮಾಡಿ ಹಾಕ್ಲಾಕ. ಎಷ್ಟೋ ಕಷ್ಟ ಆದಂದ್ರೂ ಅವ್ರಿಗೆ ಮಾಡೇ ಹಾಕ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ದೋಸೆ ಹಂಗಾಗ್ಯದ ನೋಡಿ. ಇದು ಮಸ್ತ್ ಅನ್ನೋದ್ರೆ ಮಸ್ತ್ ಆಗ್ಯದ ಫ್ರೆಂಡ್ಸ್ ದೋಸೆನ. ಹುಡುಗರು ಭಾಳ ಇಷ್ಟಪಡ್ತಾರೆ ಫ್ರೆಂಡ್ಸ್ ಈ ಥರ ದೋಸೆ ಮಾಡ್ದಂದ್ರೆ. ನಮ್ಮ ಅರ್ಪಿತಾಗ ಟಿಫಿನ್ ಕಟ್ಟೇನಿ ಫ್ರೆಂಡ್ಸ್. ಈಗ ನೋಡಿ, ನಮ್ಮ ಅಂಕಿತಾ, ನಮ್ಮ ಆರುಷ್ ಕುಮಾರ್ಗೆ ಟಿಫಿನ್ ಕಟ್ಟಬೇಕು. ಇಲ್ಲಿ ನೋಡಿ ಫ್ರೆಂಡ್ಸ್, ಅವ್ರಿಗೆ ಕೊಟ್ಟಿದ್ದೀನಿ. ನಾಷ್ಟ ಹ್ಯಾಂಗೆ ಮಾಡಾಕ್ತಾರೆ ಫ್ರೆಂಡ್ಸ್ ಮೂರು ಮಂದಿ ಕುಡ್ಕಿಸಿ. ಅಂಕಿತಾ, ನಮ್ಮ ಅಂಕಿತಾ ಅಂದ್ರೆ ರೆಡಿ ಆಗ್ಯಾಳ ಫ್ರೆಂಡ್ಸ್. ನಮ್ಮ ಆರುಷ್ನು ರೆಡಿ ಆಗ್ಯಾನ. ನಮ್ಮ ಕುಮಾರ್ ಒಬ್ಬನೇ ರೆಡಿ ಆಗಿಲ್ಲ. ಇಲ್ಲಿ ಸೀತಾಫಲಕಾಯಿ ತಿಂದ್ಕಿಸಿ ಹಿಂಗೆ ಹಿಂಗೆ ಹೋಗ್ಯಾಟಾರ ನೋಡಿ ಫ್ರೆಂಡ್ಸ್. ಈಗ ಹೋಗೋಣ, ಎಲ್ಲ ರೆಡಿ ಮಾಡ್ಕಿಸಿನ್ ಆಮೇಲೆ ಎಲ್ಲ ಸ್ವಚ್ಛ ಮಾಡ್ಬೇಕು ಫ್ರೆಂಡ್ಸ್. ನಾನು ಇನ್ನು ರೊಟ್ಟಿ ಮಾಡ್ಬೇಕು ಫ್ರೆಂಡ್ಸ್, ಮಧ್ಯಾಹ್ನದಾಗ ಊಟ ಮಾಡ್ಲಾಕ. ಬದ್ನಿಕಾಯಿ ಒಣಬಿಗಿ ಮತ್ತು ರೊಟ್ಟಿ ಮಾಡ್ಬೇಕಂತ ಮಾಡೀನಿ. ನಾನು ಹೊಲ್ದಾಗ ಹೋದರೆ ಚಂಜಿ ಮಾಡಿ ಬರ್ತೀನಿ ಫ್ರೆಂಡ್ಸ್. ಅದ್ರ ಸಲುವಾಗಿ ನಾನು ನಮ್ಮ ಹುಡುಗರು ಬರೋಣ ಚಂಜಿ ಮಾಡಿನೂ ಅವ್ರಿಗೆ ಊಟ ಇಟ್ಟು ಹೋಗ್ಬೇಕು ಫ್ರೆಂಡ್ಸ್. ಅದ್ರ ಸಲುವಾಗಿ ನಾನು ಆಮೇಲೆ ಜೋಳದ ರೊಟ್ಟಿ ಮತ್ತು ಬದ್ನಿಕಾಯಿ ಒಣಗಿ ಮಾಡ್ಬೇಕಂತ ಮಾಡೀನಿ. ಇದು ಟಿಫಿನ್ ಕಟ್ಕೇಶಿನ್ ಆಮೇಲೆ ರೊಟ್ಟಿ ಮತ್ತು ಒಣಗಿ ಮಾಡ್ತೀನಿ ಫ್ರೆಂಡ್ಸ್. ಈಗ ನೀರು ತುಂಬ್ಕೊಂಡು ಬಂದೀನಿ ಫ್ರೆಂಡ್ಸ್. ಹುಡುಗರಿಗೆ ಎಲ್ಲ ರೆಡಿ ಮಾಡೀನಿ. ಇನ್ನು ಭಾಳ ಕೆಲಸ ಆಯ್ತು ಫ್ರೆಂಡ್ಸ. ನೋಡಿ ಫ್ರೆಂಡ್ಸ, ನಾನೀಗ ಹೊಲ್ದಾಗ ಬಂದೀನಿ ನೋಡಿ. ಮುಂಜಾನೆ 9 ಗಂಟೆಗೆ ಬಂದೀನಿ. ನಮ್ಮ ಯಜಮಾನ್ರಿಗೆ ಹಾಲು ಅವು ತೆಗೆದು ಕಿಶಿನ ಅವ್ರಿಗೆ ಹಚ್ಕೊಟ್ಟೀನಿ. ಈಗ ನೋಡಿ ಫ್ರೆಂಡ್ಸ, ಎಮ್ಮೆ ಅವು ಎಲ್ಲ ಮೇವು ಹಾಕೀನಿ ಎಮ್ಮೆ ಕೂತ. ಇವತ್ತು ನೋಡಿ ಫ್ರೆಂಡ್ಸ, ಮನ್ಯಾಗ ಭಾಳ ಕೆಲಸ ಉಳ್ದಾವ. ಭಾಂಡೆ ಅವು ತಿಕ್ಬೇಕು ಮತ್ತು ಇನ್ನೂ ಅರ್ಬಿ ಒಗ್ದಿಲ್ಲ ಮತ್ತು ಜೋಳ ಹಸನ್ ಮಾಡ್ಬೇಕಂತ ಮಾಡೀನಿ ಫ್ರೆಂಡ್ಸ. ಬನ್ನಿ ಫ್ರೆಂಡ್ಸ್, ಈಗ ನಾನು ಮನೆಗೆ ಹೋಗ್ತೀನಿ.
ನೋಡಿ ಫ್ರೆಂಡ್ಸ್, ನಾನು ಈಗ ಮನೆಗೆ ಹೊಂಟಿದ್ದೀನಿ ನೋಡಿ. ಇಲ್ಲಿ ಹಾದಿ ಮೇಲೆ ಇದೆ, ಇಲ್ಲೇ ನಮ್ಮ ಊರಿದೆ, ಸಮೀಪ ಇದೆ. ಈಗ ನಡ್ಕೋತೆ ಹೊಂಟೀನಿ, ಸಮೀಪ ಇದೆ, ಅದ್ರ ಸಲುವಾಗಿ ನಾನು ಹೋಗೋದು ಬರೋದು ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಮನೆಗೆ ನೋಡಿ ಚಾವಿ ಹಾಕಿ ಹೋಗೀನಿ. ಈಗ ಚಾವಿ ತೆಗಿಲಾಕತ್ತೀನಿ ನೋಡಿ. ಈಗ ಮನೆಗೆ ಬಂದೀನಿ ನೋಡಿ ಫ್ರೆಂಡ್ಸ್. ಮನೆ ಒಳಗೆ ನೋಡಿ ಹಂಗೆ ಅದಾವ ಎಲ್ಲ. ಇದನ್ನೆಲ್ಲ ಈಗ ಸ್ವಚ್ಛ ಮಾಡ್ಬೇಕು. ಭಾಂಡೆ ತಿಕ್ಕಿಸಿ ಇನ್ನು ಒಗ್ಯಾಣ ಅದಾವ ಫ್ರೆಂಡ್ಸ್, ಒಗ್ಯಾಣ ಹೋಗ್ಬೇಕು. ಹುಡುಗರು ನೋಡಿ ಚಪ್ಪಲ್ ಒಳಗೆ ಇಟ್ಟು ಹೋಗ್ಯಾರ. ಈ ಹುಡುಗರು ಸಾಲಿಗೆ ಹೋದಂದ್ರೆ ಫ್ರೆಂಡ್ಸ್ ಎಷ್ಟು ಸಮಾಧಾನ, ಎಷ್ಟು ಮನೆ ಎಷ್ಟು ಇದು ಆಗ್ತದೆ ನೋಡಿ. ಇದ್ದಂದರೆ ಭಾಳ ಧಾಂಧಲಿ ಮಾಡ್ತಾರೆ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ಎಲ್ಲ ಸ್ವಚ್ಛ ಮಾಡ್ತೀನಿ ಮನೆ ಅವೆಲ್ಲ. ನೋಡಿ ಫ್ರೆಂಡ್ಸ್, ಈ ಒಗ್ಯಾಣ ಒಗಕಿ ಅಲ್ಲಿ ಹಾಕಿ ನೋಡಿ. ಹನಿ ಹನಿ ಮಳೆ ಬರಾಕತ್ತಾವ, ಅದ್ರ ಸಲುವಾಗಿ ಅಲ್ಲಿ ಒಳಗೆ ಹಾಕೀನಿ. ಈಗ ನಾನು ಹೊಲಕ್ಕೆ ಹೋಗ್ಬೇಕಂತೇಳಿ. ನೋಡಿ ಫ್ರೆಂಡ್ಸ್, ಇಷ್ಟೊಂದು ಭಾಂಡೆ ತಿಕ್ಕಿ ನೋಡಿ. ನಾ ಈಗ ಈ ಒಂದು ಬುಟ್ಟಿ ತುಂಬ ಭಾಂಡೆ ತಿಕ್ಕೊಂಡು ಬಂದೀನಿ. ಈಗ ನೋಡಿ ಜೋಳ ಮತ್ತು ಸಜ್ಜಿ ಹಸನ್ ಮಾಡ್ಬೇಕು ಫ್ರೆಂಡ್ಸ. ಕಸ ಎಲ್ಲ ಹುಡುಕಿಸಿನ ಮನೆ ಎಲ್ಲ ಸ್ವಚ್ಛ ಮಾಡ್ಕಿಸಿನ ಮತ್ತು ಗ್ಯಾಸ್ ಒಲೆ ಅವೆಲ್ಲ ಸ್ವಚ್ಛ ಮಾಡಿ ಬಂದೀನಿ ಫ್ರೆಂಡ್ಸ. ಈಗ ನೋಡಿ ಭಾಂಡೆ ಅವು ಮ್ಯಾಲೆ ಇಡ್ಬೇಕು, ಅವು ಇಡೋಣ ಮತ್ತು ಅವು ಹಸನ್ ಮಾಡ್ಕಿಸಿನ ಆಮೇಲೆ ನಿಮ್ಗೆ ಶೇರ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ, ಇಲ್ಲಿ ಜೋಳ ಹಾಕಿದ್ದೀನಿ ನೋಡಿ ಬಿಸಿಲಾಗ. ಈಗ ನೋಡಿ ಸ್ವಲ್ಪ ಬಿಸಿಲು ಬಂದಿದೆ ಫ್ರೆಂಡ್ಸ. ಈಗ ನೋಡಿ ಇಲ್ಲಿ ಒಂದು ಮರ ತೊಗೊಂಡಿನಿ, ಈಗ ಹಸನ್ ಮಾಡತ್ತೀನಿ ಫ್ರೆಂಡ್ಸ್. ಅಂದರೆ ವಿಡಿಯೋ ಮಾಡೋರು ಯಾರೂ ಇಲ್ಲ ಮತ್ತು ಸ್ಟ್ಯಾಂಡ್ ಒಂದು ಇಲ್ಲ, ಅದ್ರ ಸಲುವಾಗ ನಾನೇ ಒಂದು ಕೈಲಿ ಹಿಡಿಕಿಸಿ ನಿಮ್ಗೆ ತೋರ್ಸಾಕತ್ತೀನಿ. ಮತ್ತು ಇಲ್ಲಿ ನೋಡಿ ಕೊಬ್ಬರಿ ಹೊರತಿದೆ ಎಲ್ಲ ಇಲ್ಲಿ ಬಿಸಿಲಾಗ ಇಟ್ಟೀನಿ. ಅವೆಲ್ಲ ಇದು ಮಾಡ್ಬೇಕು ಫ್ರೆಂಡ್ಸ್, ತೆಗಿಬೇಕು ಕೊಬ್ಬರಿನ. ಅಂದರೆ ಈಗ ಟೈಮ್ ಇಲ್ಲ. ಈಗ ನೋಡಿ ಜೋಳ ಹಸನ್ ಮಾಡ್ಕಿಶಿನ್ ಮತ್ತು ಈಗ ಬಿಸಿಲು ಬಿದ್ದದ ಫ್ರೆಂಡ್ಸ್. ಬಿಸಿಲಾಗ ಹಾಕ್ದಂದ್ರೆ ಹಿಟ್ಟು ಭಾಳ ಚಲೋ ಸಣ್ಣಾಗಿ ಹಿಟ್ಟು ಬೀಳ್ತದ. ಅದ್ರ ಸಲುವಾಗಿ ನಾವು ಜೋಳ ಹಸನ್ ಮಾಡ್ದಂದ್ರೆ ಏನು ಮಾಡ್ತೇವೆ, ಬಿಸಿಲಾಗ ಹಾಕಿಸಿ ಆಮೇಲೆ ಜೋಳ ಹಸನ್ ಮಾಡ್ತೇವೆ. ನೋಡಿ ಫ್ರೆಂಡ್ಸ, ನಾನು ಸಜ್ಜಿನೂ ಒಣಗಿ ಹಾಕ್ಬೇಕಂತ ಮಾಡಿದೆ, ಅಂದರೆ ಹಾಕಿಲ್ಲ. ಇಲ್ಲಿ ನೋಡಿ ಜೋಳನೇ ಒಣಗಿ ಹಾಕೀನಿ, ಬಿಸಿಲಾಗ ಹಾಕೀನಿ. ನೋಡಿ ಫ್ರೆಂಡ್ಸ, ಬಿಸಿಲಾಗ ಜೋಳ ಹಾಕಿ ನಾವು ಹಿಟ್ಟು ಬೀಸ್ಕೊಂಡು ಬಂದಂದರೆ ರೊಟ್ಟಿನೂ ಮೆತ್ತಗಾಗ್ತಾವೆ, ನಮಗೆ ರೊಟ್ಟಿ ಮಾಡ್ಲಾಕೂ ಭಾಳ ಚಲೋ ಆಗ್ತದೆ. ಅದ್ರ ಸಲುವಾಗ 1-2 ತಾಸು ಬಿಸಿಲಾಗ ಹಾಕ್ಬೇಕು. ನೋಡಿ ಫ್ರೆಂಡ್ಸ, ಈ ಹಸನ್ ಮಾಡ್ಕಿಸಿ ನೋಡಿ ಇದ್ರೊಳಗೆ ಅಕ್ಕಿ ಮಿಕ್ಸ್ ಮಾಡಿ ನೋಡಿ. ನಾನು ಇಷ್ಟೊಂದು ಜೋಳ ಬೀಸ್ಕೊಂಡು ಬಂದಂದರೆ ಫ್ರೆಂಡ್ಸ, ಒಂದು ತಿಂಗಳ ತನಕ ನಾನು ಹಿಟ್ಟಿಂದ ವ್ಯವಸ್ಥೆ ಮಾಡಿಬಿಡ್ತೀನಿ. ಒಂದು ತಿಂಗಳ ಹಿಟ್ಟು ಆಗಲ್ಲ ಹಂಗೆ ಒಂದು ಸಾರಿ ಬೀಸ್ಕೊಂಡು ಬರ್ತೀನಿ ಫ್ರೆಂಡ್ಸ. ಅಂದರೆ ನಾನು ಕೆಲ್ಸಗೆ ಹೊಲದಾಗ ಹೋಗ್ಬಿಡ್ತೀನಲ್ಲ, ಅದ್ರ ಸಲುವಾಗಿ ನಾನು ಹಸನ್ ಮಾಡೋದಾಗೋದಿಲ್ಲ. ಅದ್ರ ಸಲುವಾಗಿ ನೋಡಿ ನಾನು ಇಷ್ಟೊಂದು ಜೋಳನ ಹಸನ್ ಮಾಡ್ತೀನಿ. ಈಗ ನೋಡಿ ಫ್ರೆಂಡ್ಸ, ಸೊಲ್ಗಿಲೆ ಎಣಸ್ಕಿಸಿನ ಚೀಲ ಒಳಗೆ ತುಂಬ್ತೀನಿ. ನೋಡಿ ಫ್ರೆಂಡ್ಸ, ನಾನು ಈಗ ಹೊಲಕ್ಕೆ ಬಂದೀನಿ ನೋಡಿ. ಬುಟ್ಟಿಗೆ ಒಳಗೆ ತೊಗೊಂಡು ಎಲ್ಲ ಬುತ್ತಿ ಒಳಗೆ ಕಟ್ಕೊಂಡು ಈಗ ಬಂದೀನಿ ನೋಡಿ. ಟೈಮ್ ಅಂದರೆ 2:30 ಗಂಟೆ ಆಗ್ಯದ ಈಗ. ಬಿಸಿಲು ನೋಡಿ ಹೆಂಗೆ ಬರಕತ್ತ.
ಈಗ ನೋಡಿ ಎಮ್ಮಿಗೆ ಮೇವು ಹಾಕೋದು. ಈಗ ಎಮ್ಮಿಗೆ ಹೋಗಿ ಕೆಲಸ ಮಾಡ್ತೀನಿ ಫ್ರೆಂಡ್ಸ. ಈ ಕಡೆ ನೋಡಿ ಸೂರ್ಯಪಾನ ಮತ್ತು ಅದು ಹೆಂಗೆ ಬಂದದ ನೋಡಿ. ನಮ್ದು ಆಡ ಇಲ್ಲಿ ಕಟ್ಟಿದೆವು, ಇಲ್ಲಿ ಕಟ್ಟಿದೆವು ನೋಡಿ ಆಡ. ಇಲ್ಲಿ ಮನೆ ಬಲ್ಲಿನೇ ಬಂದೀನಿ ನಾನೀಗ. ನೋಡಿ ಫ್ರೆಂಡ್ಸ, ನಾನು ನೋಡಿ ಹೊಲ್ದಾಗ ಬಂದೀನಿ, ಎಮ್ಮೆ ಬಿಟ್ಕೊಂಡು ಬಂದೀನಿ ನೋಡಿ. ಒಂದು ಕಟ್ಗೆ ತೊಗೊಂಡೀನಿ, ಎಮ್ಮೆ ಮೇಯ್ಸ್ಲಾಕ ಬಂದೀನಿ. ಈಗ ಮಳೆ ಅಂದರೆ ಮಳಿನೇ ಆಗಿಲ್ಲ ಫ್ರೆಂಡ್ಸ, ಎಲ್ಲ ಹುಲ್ಲೆಲ್ಲ ಒಣಗ್ಯಾವ. ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಎಮ್ಮೆ ಹೆಂಗೆ ಮೇಯ್ಲಾಕತ್ತದ ನೋಡಿ. ಈಗ ನೋಡಿ ಫ್ರೆಂಡ್ಸ್, ನಾನು ಸಂಜೆ ಮಾಡಿ 6 ಗಂಟೆ ತನಕ ಎಮ್ಮೆ ಮೇಯಿಸ್ತೀನಿ ಈಗ. ನೋಡಿ ಎಷ್ಟು ನಮ್ಮ ಎಮ್ಮೆಗಳು ಅದಾವ ನೋಡಿ. ನೋಡಿ ಫ್ರೆಂಡ್ಸ್, ನಾನೀಗ ಹೊಲ್ದಾಗಿನ ಈಗ ಬಂದು ನೋಡಿ, ಕತ್ತಲಾಗ್ಲಾಕ ಬಂದ ನೋಡಿ ಹೊರಗೆ. ನೋಡಿ, ಇನ್ನೊಂದು ಸ್ವಲ್ಪ ಐತಂದ್ರೆ ಕತ್ತಲಾಗ್ತದ. ನಾನು ಇನ್ನು 6:30 ಗಂಟೆಗೆ ಜಲ್ದಿನೇ ಬಂದೆ. ಅಂದ್ರೆ ಮಾಡುವಂದಾಗ ಹನಿ ಹನಿ ಮಳೆ ಆಗ್ಲಾಗ್ತದೆ ಫ್ರೆಂಡ್ಸ್. ಅದಕ್ಕೆ ನಾನು ಜಲ್ದಿ ಬಂದು ನೋಡಿ ಇಲ್ಲಿ ಕೊತ್ತಂಬರಿ ತೊಗೊಂಡು ಬಂದೀನಿ, ಪಾಲಕ್ ಪಲ್ಯ ತೊಗೊಂಡು ಬಂದೀನಿ, ಮತ್ತು ಇಲ್ಲಿ ಹಾಲು ಹಿಂಡ್ಕೊಂಡು ಬಂದೀನಿ ನೋಡಿ. ಈಗ ನೋಡಿ ಫ್ರೆಂಡ್ಸ್, ಅಡುಗೆ ಮಾಡ್ಬೇಕು.